ತುಂಬ ಎಮೋಷನಲ್ಚಲಿ ಅಲ್ಲ ಈ ಸಿನಿಮಾ ಮಾಡೋಕ್ಕೆ ಕಾರಣ ಮೇನ್ ಇನ್ನು ಯಾರು ಅಲ್ಲ ಅಣ್ಣನೇ ಅವರಿಂದನೇ ಸಿನಿಮಾ ಆಗಿದ್ದು ಆ್ಯಕ್ಚುಲಿ ನಾನು ಈ ಸಿನಿಮಾ ಮುಂಚೆ ಬೇರೆ ಸಿನಿಮಾಗಳಲ್ಲಿ ಓಡಾಡ್ತಾ ಇದ್ದೆ ಅದಿನ್ನೂ ಆಗಿರಲಿಲ್ಲ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಣ ಬಾಯ್ ಸಿನ್ಮಾ ಮಾಡು ಅಂದ್ಬಿಟ್ಟು ತರುಣ್ ಸರ್ ಹೇಳಿ ಅಣ್ಣ ಫೋನ್ ಮಾಡಿ ಸಂತೋಷ ಪಡ್ತಾನೆ ಮಾತಾಡು ಅಂತೇಳಿ ಸಿನ್ಮಾ ಕೊಡಿಸಿದ್ರು ಆ್ಯಂಡ್ ತರುಣ್ ಸರ್ ಅಷ್ಟೇ ಬಂದ ತಕ್ಷಣ ಸಿನ್ಮಾ ಕೊಡಲಿಲ್ಲ ಬಂದು ನನಗೆಲ್ಲ ಕಥೆ ಹೇಳಿ ಲುಕ್ ಟೆಸ್ಟ್ ಮಾಡಿ ಆಮೇಲೆ ಫೈನಲೈಸ್ ಮಾಡಿದ್ರು ಫಸ್ಟ್ ಆಫ್ ಆಲ್ ಅಣ್ಣಗೆ ತುಂಬ ಥ್ಯಾಂಕ್ಸ್ ಅವರು ಇಲ್ದೇ ಈ ಸಿನಿಮಾ ಇರಲಿಲ್ಲ ಈ ಸಿನಿಮಾ ಕಂಪ್ಲೀಟ್ ಆಗ್ತಾ ಇರಲಿಲ್ಲ ಆ್ಯಂಡ್ ತರೋಣ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಅವರು ತುಂಬ ಹೇಳ್ಕೊಟ್ಟು ಮಾಡ್ಸಿದ್ರು ನನಗೆ ಆ್ಯಂಡ್ ರಾಕ್ಲೈನ್ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸರ್ಪ್ರೈಸ್ ಗಿಫ್ಟ್ ಇದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನ್ನ ಬೇರೆ ವಿಷಯಕ್ಕೆ ಬಾ ಅಂತ ಕರೆದಿದ್ರು ಅದು ಈ ರೀತಿ ಸರ್ಪ್ರೈಸ್ ಆಯಿತು ಆ್ಯಂಡ್ ಅಣ್ಣ

ನಾನೀಗ ಅದೇ ಹೇಳ್ತಿದ್ದೆ ಏನಂದರೆ ಇನ್ನೂ ಥ್ಯಾಂಕ್ಸ್ ಅವ್ರೂ ಥ್ಯಾಂಕ್ಸ್ ಅಂತ ಇಲ್ಲ ಇಲ್ಲ ಇವ್ರ ಸಂಸ್ಥೆಯಿಂದ ಸುಮಾರು ಜನ ನಮ್ಮ ತಂದೆ ಕಾಲದಲ್ಲಿ ಹೋಗಾರೆ ಸುಮಾರು ಜನ ಕೆಲಸ ಮಾಡೋದು ಅದು ಇವ್ರ ಸಂಸ್ಥೆಯಿಂದ ಎಸ್ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ದೊಡ್ಡ ನಿರ್ಮಾಪಕರು ಅವನ ಮಗ ಇವರು ಅವ್ನು ಹೇಳ್ತಾರೆ ಸುಮ್ಮನೆ ತುಂಬ ಚಿಕ್ಕ ಮಾತು ಅವ್ನು ತುಂಬ ದೊಡ್ಡದು ಲೆಕ್ಕ ತಗೊಬ್ರೆ ಸುಮಾರು ಸಿನಿಮಾದಲ್ಲಿ ಈ ಲುಕ್ ವೆರಿ ಪ್ರಾಮಿಸಿಂಗ್ ಹೌದು ತುಂಬಾ ಒಂದು ಒಳ್ಳೆ ಇಂಟೆನ್ಸ್ ರೋಲ್ ಮಾಡಿದ್ವಿ ಹೌದು ಸೊ ನಿಮ್ಮನ್ನ ನೀವು ರಿಲೀಸ್ ಟೈಮಲ್ಲಿ ನೋಡಿಕೊಂಡಾಗ ಸ್ಕ್ರೀನ್ ಮೇಲೆ ಏನಿಸ್ತು ಅಲ್ಲ ಈ ಲುಕ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಸೊ ಲುಕ್ ವೈಸ್ ಎಲ್ಲ ಗ್ರೌಂಡ್ಸ ಡಿಸೈಡ್ ಮಾಡಿದ್ರು ಅದಕ್ಕೆ ಫಸ್ಟ್ ಲುಕ್ ಟೆಸ್ಟ್ ಕೂಡ ಮಾಡಿದ್ರು ಲುಕ್ ಟೆಸ್ಟ್ ಎಲ್ಲ ಆದ್ಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ನಾವು ಸೊ ಖುಷಿ ಅನಿಸ್ತು ಎರಡು ಥರ ಶೇಡ್ ಇದೆ ಒಂದು ಫುಲ್ ಶೇವ್ ಬ್ರಾಹ್ಮಣ್ ಟೂನ್ ಲುಕ್ ಇನ್ ಸೆಕೆಂಡು ನೋಡಿದ್ರೆ ನೀವೇ ಅಲ್ಲ ಇನ್ನೊಂದು ಹೇಳ್ಬಿಡ್ತೀನಿ ಸರ್ ಯಾರಿಗೂ ಗೊತ್ತಿಲ್ಲ ಆಗಿ ಕಾಲ್ ಇದು ಮಾಡ್ಕೊಂಡು ಆದ್ಮೇಲೆ ಕೂಡ ಕ್ಲೈಮ್ಯಾಕ್ಸ್ ಬಂದು ಮಾಡಿಕೊಟ್ಟ ಅದು ಡೆಡಿಕೇಶನ್ ಅಂತ ಯಾರೂ ಮಾಡಲ್ಲ ಎಲ್ಲ ಕುಗ್ಗೋಗ್ತಾರೆ ಯೂಶ್ವಲಿ ಏನು ಹಿಂಗೆ ಆಗೋಯ್ತಲ್ಲ ಅಂತ ಬಟ್ ಆದರೂ ಕ್ಲೈಮ್ಯಾಕ್ಸ್ ಬಂದು ಇಲ್ಲ ನಾನು ಬಂದು ಮಾಡ್ತೀನಿ ನನಗೆ ಸ್ವಲ್ಪ ಆಯ್ತು ನೀನೇನು ತಲೆ ಕೆಡ್ಸ್ಕೊಬಿಡತ್ತೆ ಆ್ಯಕ್ಚುಲಿ ಒಂದೇನಾದರೂ ತರುಣ ಆಗಲಿ ಅಣ್ಣ ಆಗಲಿ ಅವ್ರು ತುಂಬ ಸಪೋರ್ಟ್ ಕೊಟ್ಟರು ಇಲ್ಲ ಅಲ್ಲ ಅವನ್ನೇ ಮಾಡಬೇಕು

ಎಲ್ಲ ಕ್ಲೋಸ್ ಶಾರ್ಟ್ಸ್ ವಿತ್ ಡೈಲಾಗು ಮಾಡ್ಯುಲೇಷನ್ ಎಲ್ಲಾನು ಮಾಡಿ ಡಬ್ಬಿಂಗ್ ಕೂಡ ಅಲ್ಲಿ ಫಸ್ಟ್ ಮೈಸೂರು ಟ್ರೈ ಮಾಡಿದ್ವಿ ಡಬ್ಬಿಂಗ್ ಮಾಡಿಸ್ಬೇಕು ಅಂತ ಬಟ್ ಅಲ್ಲಿ ಸ್ಟುಡಿಯೋ ಸ್ವಲ್ಪ ಕಂಫರ್ಟಬಲ್ ಇರಲಿಲ್ಲ ಮತ್ತೆ ಅಲ್ಲಿಂದ ಬೆಂಗಳೂರಿಗೆ ಈಕೆ ಅವ್ರು ಬಂದು ಮತ್ತೆ ಇಲ್ಲಿ ಡಬ್ಬಿಂಗ್ ಮಾಡಿಕೊಟ್ಟು ಕಾರಲ್ಲಿ ಟ್ರಾವೆಲ್ ಇರಲಿಲ್ಲ ಇರಲಿಲ್ಲ ಅಂದ್ರೆ ಇವಾಗ ಲೀಸ್ಟ್ ಪರವಾಗಿಲ್ಲ ಅವಾಗ ಇನ್ನೂ ತುಂಬ ಸೆನ್ಸಿಟಿವ್ ಇತ್ತು ಬಟ್ ಇನ್ನೊಂದು ಮೆಲು ಬರ್ತೀರಂಗೆ ಇನ್ನೊಂದು ತ್ರೀ ಮಂತ್ ಮತ್ತೆ ಅವ್ನು ಕಲರ್ ನಿತ್ಕೊಂಡ್ ಬರ್ತಾನೆ ಇದೊಂದು